ಕಳ್ಳರು ಕೊಯ್ಕೊಂಡು ಹೋದ್ರು.
ನೋಡ್ರಿ, ಕಳ್ರೆಲ್ಲ ಕೊಯ್ಕೊಂಡವ್ರೆ. ಸೊ ಹಂಗಾಗಿ ನೋಡ್ರಿ, ಮುಡ್ಸಿಲ್ಲ ನೋಡ್ರಿ ವೀಕ್ಷಕರೇ, ಒಂದು ಗೊಬ್ಬರನು ಮುಡ್ಸಿಲ್ಲ ಅಂತೆ.
ಅದಕ್ಕೆ ಮೈನ್ಸರ್ ಹಾಕಿದೆ ಮೇಲೆ. ಗೊಬ್ಬರ ಏನ್ ಹಾಕಿಲ್ಲ. ಟ್ಯಾಕ್ಟ್ರಿ ಐತೆ ಸಣ್ಣದು ಫೋರ್ಸು.
ನೋಡ್ರಿ, ರೈತರು ಅವರೇ ಒಂದು ನೋಡ್ರಿ, ಒಂದ್ಸು ಟ್ಯಾಕ್ಟ್ರಿನೂ ಹೋಗುತ್ತೆ, ಹುಲ್ಲು ಎಲ್ಲ ನೋಡ್ರಿ ಏಕ ಐತಂತೆ.
ಹಿಂಗೆ ಯಾಕ ಪೈಪ್ ಲೈನು ಆ ಕಡೆ ಈ ಕಡೆ
ಸೊ ಏನೋ ತಂಟೆ ಸೊಪ್ಪೆಲ್ಲ ಬೆಳಿತಾರ ಹೊಲದಲ್ಲಿ.
ಇಲ್ಲ, ಗುಡ್ಡದಾಗ ಫಾರೆಸ್ಟ್ ಹಂಗಿಂದ ಕರ್ಕೊ ಬಂದು ಮೊನ್ನೆ ಮಣ್ಣು ಹೊಡ್ಸಿವಲ್ಲ.
Hi guys, welcome to agriculture blogs ಕನ್ನಡಗೆ ಸುಸ್ವಾಗತ. ಸೊ ಇಷ್ಟ ದಿನ ಎಲ್ಲ ವಿಡಿಯೋ ಮಾಡಾಕ್ತಿದ್ದೆ. ಇವತ್ ಬಂದ್ಬಿಟ್ಟು ನಮ್ಮೂರಿನಲ್ಲಿ ಬೆಳೆದಿರ್ತಕ್ಕಂತ ಸೊ ಅಡಿಕೆ ತೋಟ ನೋಡ್ರಿ. ಇದ್ರ ಬಗ್ಗೆ ಫುಲ್ ಡೀಟೇಲ್ಸ್ ನಿಮಗೆ ಈ ವಿಡಿಯೋದಲ್ಲಿ ಫುಲ್ ಇರತ್ತೆ. ದಯವಿಟ್ಟು ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡ್ದಂಗೆ ಫುಲ್ ವಿಡಿಯೋ ನೋಡಿ ಕಮೆಂಟ್ ಮಾಡ್ರಿ. ಇನ್ಯಾರ ಹೊಸಬ್ರು ನನ್ನ ಚಾನಲ್ ಇವಾಗ ವಿಸಿಟಿಂಗ್ ಮಾಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನೋಡ್ರಿ, ಇವರೇ ರೈತರು, ಫುಲ್ ಮಾತಾಡಿಸ್ತೀನಿ. ನಿಮ್ಮ ಹೆಸರು?
ಮೋಹನ್ ಬಾಬು ಅಂತ.
ಮೋಹನ್ ಬಾಬು. ಏನ್ ಓದಿದ್ದೀರಾ?
ನಾವು ಐಡಿಯಾ ಐತೆ.
ITI ಓದಿ ಡೈರೆಕ್ಟ್ ಜಾಬಿಗೆ ಬಂದ್ರೆ ಹೋಗ್ಬೇಕೈತೆ ಜಾಬಿಗೆ, ಅಗ್ರಿಕಲ್ಚರ್ ಗೆಲ್ತಿದ್ದೀರಾ?
ಇಲ್ಲ, ಎರಡು ಜಾಬ್ ಮಾಡ್ತಿದೀವಿ, ಡ್ರೈವಿಂಗ್ ಹೋಗ್ತೀವಿ.
ಏನಾನ ಡ್ರೈವಿಂಗು. ಸೊ ನೋಡ್ರಿ, ಡ್ರೈವಿಂಗ್ ವಿತ್ ಜಾಬಿಂಗು ಅಗ್ರಿಕಲ್ಚರ್ ಎಲ್ಲ ಮಾಡ್ತಾರೆ. ಸೊ ನೋಡ್ರಿ, ಈಗ ಬರೀ ನೋಡೋಣ ಎಷ್ಟು ವರ್ಷದ ಗಿಡ ಎಲ್ಲ ತಿಳ್ಕೊಳ್ಳೋಣ. ಎಷ್ಟದಪ್ಪ ಗಿಡ?
ಇವು 400 ಇದಾವೆ
ನೋಡ್ರಿ, 400 ಇದೆ ಅಂತ ಅಡಿಕೆ ಗಿಡ. ಎಷ್ಟು ಹೊಲ ಎಕರೆ ಐತೆ ಅಂತ ಗೊತ್ತಾಗ್ಬೇಕಲ್ಲ.
ಇದು ಮುಖ ಒಂದ್ ಎಕರೆಗಿನ್ನ ಸ್ವಲ್ಪ ಕಮ್ಮಿ ಬರುತ್ತೆ.
ಒಂದ್ ಎಕರೆ ಐತಾ?
ಹಾ, ಸ್ವಲ್ಪ ಕಮ್ಮಿ ಬರುತ್ತೆ.
ಸೊ 400 ಗಿಡ.
ಹಾ,
ಹಾ ಹಾ. ಒಂಬಾಳೆ ಹಾಲು ಹೊಡೆದ್ ಎಷ್ಟ್ ದಿನ ಆಯ್ತು?
ಒಂಬಳೆ ಹೊಡೆದಾಲೆ ಒಂದು 8-9 ತಿಂಗಳಾಯ್ತು.
8-9 ತಿಂಗಳಾಯ್ತು. ಚೆನ್ನಾಗೈತೆ, ಒಳ್ಳೆ ತೋಟ, ಮಸ್ತ್ ಹಾಕಿದೀರಾ.
ಮೊನ್ನೆ ಮಣ್ಣು ಹೊಡ್ಸಿದೀವಿ.
ಹಾ. ಸೊ ನೀವು ಅಲ್ಲ ಒಂಬಾಳೆ ಹೊಡೆದ್ ಎಷ್ಟ್ ದಿನ ಆತಂದ್ರೆ ಹೇಳ್ರಿ?
ಒಂಬಳೆ ಹೊಡೆದಾಲೆ ಒಂದು 9-10 ತಿಂಗಳಾಯ್ತು.
9 ತಿಂಗಳಾತ. ಸೊ ಏನು ತೆಂಡೆ ಸಸಿನ ಪಾಕೆಟ್ ಸಸಿನ ಜನಗಳಿಗೆ ಗೊತ್ತಾಗ್ಬೇಕು.
ಇಲ್ಲ, ಇವು ಪಾಕೆಟ್ ಸಸಿ 2 ಕೆಜಿ 2 ಕೆಜಿ ಇವು.
ಪಾಕೆಟ್ ಸಸಿ ಅಂದ್ರೆ ಪಾಕೆಟ್, ತೆಂಡೆ ಅಲ್ಲ, ಪಾಕೆಟ್.
ತೆಂಡೆ ಅವೆಲ್ಲ.
ಸೊ ನೋಡ್ರಿ, ಚೆನ್ನಾಗಿ ಬಂದೈತೆ. ಏನೋ ಗೊಬ್ಬರ ಗಿಬ್ಬರ, ಏನೋ ಕುರಿ ಗೊಬ್ಬರ ನಾರ್ಮಲ್, ಏನಾನ ಆರ್ಗಾನಿಕ್ ಏನಾನ ಈ ಒಂದ್ ಗೊಬ್ಬರನು ಮುಡ್ಸಿಲ್ಲ ನೋಡ್ರಿ ವೀಕ್ಷಕರೇ, ಒಂದು ಗೊಬ್ಬರನು ಮುಡ್ಸಿಲ್ಲ ಅಂತೆ.
ಕುರಿ ಗೊಬ್ಬರ ಏನೂ ಹಾಕಿಲ್ಲ, ಗೊಬ್ಬರ ಗಿಬ್ಬರ ಏನೂ ಹಾಕಿಲ್ಲ.
ನೋಡ್ರಿ, ಇಂತ ರೈತರು ನೋಡ್ರಿ. ಸೊ ಹೊಲ ಚೆನ್ನಾಗೈತೆ, ಏನಂತೀರಾ? ಹೊಲ ಚೆನ್ನಾಗೈತೆ. ನೋಡ್ರಿ, ಸೊ ಯಾವ ತರ ದಡಿ ಐತೆ ಅಂತ ನೀವೇ ನೋಡ್ರಿ. ನೋಡ್ರಿ, ಸುಣ್ಣ ಗಿಣ್ಣ ಎಲ್ಲ ಹೊಡ್ದಿರ ಬಿಸ್ಲಿಗೆ ಬಂದಾಗ.
ಬಿಸಿಲು ಐತಲ್ಲ ಮೊನ್ನೆ ಬೇಸಿಗೆಗ, ಅದಕ್ಕೆ ಸುಣ್ಣ ಹೊಡೆದಿರೋದು.
ಹಾ. ಹ್ಮ್ ಹ್ಮ್ ಹಾ. ಅಲ್ಲ, ಏನೋ ಇದೆಲ್ಲ ಏನೋ ತಂಟೆ ಸೊಪ್ಪೆಲ್ಲ ಬೆಳಿತಾರ ಹೊಲದಲ್ಲಿ.
ಇಲ್ಲ, ಗುಡ್ಡದಾಗ ಫಾರೆಸ್ಟ್ ಹಂಗಿಂದ ಕರ್ಕೊ ಬಂದು ಮೊನ್ನೆ ಮಣ್ಣು ಹೊಡ್ಸಿವಲ್ಲ, ಅಡಕ್ಕೆ ಬುಡಕ್ ಹಾಕಿರೋದು, ಬುಡಕ್ ಹಾಕಿ ಮಣ್ಣು ಹೊಡ್ಸಿರೋದು.
ಹಾ ಹಾ. ಅಲ್ಲ, ಏನು ಹೊಲಕ್ಕೇನೆ ಇದನ್ನ ಹಾಕ್ಸಿದ್ರ ಏನು ಕಡ್ಕ ಬಂದು?
ಮೊನ್ನೆ ಮಣ್ಣು ಹೊಡ್ಸಿ ಹೊಡಸ್ಬೇಕಾಯ್ತಲ್ಲ, ಹಂಗಾಗಿ ಗೊಬ್ಬರ ಚೆನ್ನಾಗಿರುತ್ತೆ ಅಂತೇಳಿ ಹಾಕಿರೋದು.
ಹಾ ಹಾ. ನೋಡಿ ವೀಕ್ಷಕರೇ, ಬರೇ ಮಣ್ಣು ಹೊಡಸ್ತಾರೆ ಜನಗಳು. ಸೊ ಅದನ್ನ ಮಣ್ಣು ಹೊಡ್ಸೋದ್ರಿಂದ ಸೊ ಈ ತರ ಇವ್ರು ಹೇಳ್ದಂಗೆ ಸೊ ಎಲ್ಲ ಕರ್ಕೊ ಬಂದಿದ್ರು ಫಾರೆಸ್ಟ್ ಅಲ್ಲಿ.
ಚೆನ್ನಾಗ್ ಬರುತ್ತೆ.
ಸೊ ನೋಡ್ರಿ, ಎಲ್ಲ ಕರ್ಕ ಬಂದು ಹಾಕಿ ನಂತರ ಮಣ್ಣು ಹೊಡ್ಸವ್ರೆ.
ಫಾರೆಸ್ಟ್ ಕರ್ಕೊ ಬಂದು ಬುಡಕ್ ಹಾಕಿ
ಮಣ್ಣು ಹೊಡ್ಸಿರ ಆಮೇಲೆ?
ಮಣ್ಣು ಹೊಡ್ಸಿದ್ದು.
ಹಾ ಹಾ.
ಏನು ಎಷ್ಟ್ ಲೋಡ್ ಹೊಡೀತು, ಹೆಂಗ್ ಕತೆ?
ಇದಕ್ಕೆ 220 ಲೋಡ್ ಹಿಡ್ದೈತೆ.
ತೋರ್ಸಪ್ಪ ಅಲ್ಲಿ ನೀಟಾಗೆಲ್ಲ. 220 ಲೋಡ್ ಹೊಡೆದವ್ರಂತೆ. ಚೆನ್ನಾಗೈತೆ. ನೋಡ್ರಿ ಹಿಂಗೈತೆ.
ಕಾಯಿ ಹಿಡ್ದವೆ.
ನೋಡ್ರಿ, ಕಾಯೆಲ್ಲ ಹಿಡ್ದಾವೆ. ಸೊ ತೋರ್ಸ್ರಿ ಗೊನೆ ಎಲ್ಲ. ನೋಡ್ರಿ, ಸಖತ್ತಾಗೈತೆ. ಅಲ್ಲ, ಸಿಂಪಲ್ ಆಗಿ ತೋಟ ಇದ್ರೆ ಚಂದನ, ಏನು ಜಾಸ್ತಿ ಇದ್ರೆ ಚಂದನ?
ಜಾಸ್ತಿ ಇರಬಾರ್ದು, ಸಿಂಪಲ್ ಆಗಿ ಇರ್ಬೇಕು.
ಸಿಂಪಲ್ ಆಗಿರ್ಬೇಕು. ನೋಡ್ರಿ, ಸುಮ್ನೆ 2-2 ಸಾವಿರ 3-3 ಸಾವಿರ ಅಡಿಕೆ ಗಿಡ ಇಕ್ಕೋ ಬದ್ಲು ನೋಡ್ರಿ ಬಾಬು ಇಕ್ಕಿರಂಗ್ ಸಿಂಪಲ್ 400 ಗಿಡ.
400 ಗಿಡನಾಗ್ಲಿ ಅವನೇ 400 ಗಿಡ 1000 ಇಕ್ಕದ್ರ ಬಂದ್ 400 ಗಿಡನ ಇಕ್ಕಿ ನೋಡ್ಕೊಂಡ್ರೆ ಅವನ್ನೇ ಚೆನ್ನಾಗಿ.
ನೋಡ್ರಿ, ಅವರೇ ಹೇಳ್ತಾರೆ.
1000 ಗಿಡ ಬರ ಬೆಳೆ 400 ಗಿಡ, 400 ಗಿಡದಾಗೆ ಬರುತ್ತೆ.
ನೋಡಿ, ಸುಮ್ನೆ
ಇದು ಆಕ್ಚುಲಿ ಚೆನ್ನಾಗಿರೋದು.
3000 ಇಕ್ಕದೆಲ್ಲ ವೇಸ್ಟ್. ಸಿಂಪಲ್ ಆಗಿ ನೀರ್ ಎಷ್ಟ್ ದಿನಕ್ಕೆ ಬಿಡ್ತೀರಾ, ಹೆಂಗ್ ಕತೆ?
ನೀರು ಹಿಂಗೆ ವಾರಕ್ಕೆ ಒಂದ್ಸತಿ, ವಾರಕ್ಕೆ ಒಂದ್ಸತಿ.
ಇವೆಲ್ಲ ಏನ್ ಹಿಂಗ್ ಕಚ್ಚಾ ಐತಲ್ಲ?
ಎಲ್ಲ ಮನೆ ಮಣ್ಣು ಹೊಡಿಬೇಕಾರಲ್ಲ ಟ್ರ್ಯಾಕ್ಟರ್ ಉಜ್ಜಿರೋದು.
ನೋಡ್ರಿ, ಟ್ಯಾಕ್ಟ್ರಿ ಮಾಡುವಾಗ ಸ್ವಲ್ಪ ವೇರಿಯೇಷನ್ ಆಗಿ ಇಕ್ಕಿ ಕಚ್ಚಾ ಐತೆ. ಸಿರ್ಲಿ, ರೈತರ ಅಂದ್ಮೇಲೆ ಅವೆಲ್ಲ ಕಾಮನ್.
ಏನು ಮಾಡಕ್ಕಾಗಲ್ಲ.
ಏನು ಮಾಡಕ್ಕಾಗಲ್ಲ. ಸೊ ನೋಡ್ರಿ, ಎಷ್ಟ್ ಸಖತ್ತಾಗೈತೆ. ಮಣ್ಣು ಹೊಡ್ಸಿರೋದ್ರಿಂದ ಹೈಟ್ ಆಗಿದಾವೆ ನೋಡ್ರಿ, ಚೆನ್ನಾಗಿದಾವೆ. ಅಲ್ಲಿ ಎಷ್ಟ್ ದಿನ ಆಯ್ತು ಮಣ್ಣು ಹೊಡ್ಸಿ?
ಮಣ್ಣು ಹೊಡ್ಸಿ ಒಂದ್ 20 ದಿನ ಆಯ್ತು.
ನೋಡ್ರಿ, 20 ದಿನ ಆಯ್ತಂತೆ. ಅಲ್ಲೆಲ್ಲ ತೋರ್ಸಪ್ಪ, 20 ದಿನದ ಹೆಂಗೆ ಎಷ್ಟ್ ಚೆನ್ನಾಗೈತೆ. ಅಲ್ಲ ಬಾಬು ಅವ್ರೆ, ಮಣ್ಣು ಹೊಡಷ್ಟಕ್ಕೆ ನೀರ್ ಬೇಕು ಅಂತ ನಿಜಾನ ಸುಳ್ಳ? ಜನ ತೋರ್ಸಪ್ಪ.
ಬೇಕು, ನೀರ್ ಬೇಕು. ಮಣ್ಣು ಹೊಡ್ಸಿದ ಮೇಲೆ ನೀರ್ ಜಾಸ್ತಿ ಚೆನ್ನಾಗ್ ಬಿಡ್ಬೇಕು.
ಸೊ ಮಣ್ಣು ಹೊಡಸ್ತಿರ್ ಸಾಕು, ನೀರೇನ್ ಬೇಕಾಗಲ್ಲ ಅಂತಾರೆ. ನೀರ್ ಹೊಡಸ್ಲೇಬೇಕಾ?
ನೀರ್ ಹೊಡಸ್, ನೀರ್ ಮಣ್ಣಿಗೆ ಮಣ್ಣು ಹೊಡೆದಿದೀವಲ್ಲ, ಈಗ ಮಣ್ಣು ನೀರು ಹಿಡಿಬೇಕು ಚೆನ್ನಾಗಿ.
ನೀರ್ ಹಿಡಿಬೇಕು. ಇದು ಬಂಡೆದ ಮಣ್ಣು, ಬಂಡೆನೆಲ್ಲದಂತ ಮಣ್ಣು.
ಬಂಡೆ ಮಿಕ್ಸ್ ಐತಿ.
ಫಸ್ಟ್ ಇವತ್ತೇನೆ ಫಸ್ಟ್ ಮೊದ್ಲೇ ನೋಡ್ಸಿದ್ರ?
ಇನ್ನ ಇದೆ ಫಸ್ಟ್.
ಫಸ್ಟ್ ಟೈಮು ನೋಡಿ,
220 ಲೋಡು.
220 ಲೋಡು. ಸೊ ಅವಾಗ್ಲೇ ವಿಡಿಯೋ ಮಾಡ್ಬೇಕಾಯ್ತು, ಕಾರಣಾಂತರದಿಂದ ಡಿಲೇ ಆಯ್ತು. ಸೊ ನೋಡ್ರಿ, ಇದು ಎಂತದಪ್ಪ ಇದು? ಬೇವಿನ ಸೊಪ್ಪು.
ಇದು ಅಲ್ಲೇ ಫಾರೆಸ್ಟ್ನಾಗೆಲ್ಲ ಇದು ಒಂಥರ ಇದು
ನೋಡ್ರಿ, ವೆರೈಟಿ ವೆರೈಟಿ. ಸುಮ್ನೆ ಮಣ್ಣು ಹೊಡಸ್ತೀವಿ ಅಂದ್ರೆ ಆಗಲ್ಲ. ನೋಡ್ರಿ, ವೆರೈಟಿ ವೆರೈಟಿ ಮಾಡಿ.
ಚೆನ್ನಾಗಿರುತ್ತೆ.
ಸೊ ಕೊಳತ್ಕಣತ್ತೆ, ಒಳ್ಳೆ ಗೊಬ್ಬರ ಆಗತ್ತೆ ನೋಡ್ರಿ. ಪೈಪು ಲ್ಯಾಟ್ರಲ್ ಹೆಂಗೆ, ಹೆಂಗ್ ಕತೆ ಇದಕ್ಕೆಲ್ಲ?
ಏ ಇಲ್ಲಿ ಗಿಡ ಬಿಡ್ದಾಗ ನೋಡ್ರಿ, ಹಿಂಗ್ ಎಳ್ಕೊಂಡ್ ಹೋಗೋದು.
ಸೊ ಒಟ್ಟು ಇದು ಒಟ್ಟು ಲೈನ್ ಲೈನ್ ಸೆಂಟ್ರಲ್ ಐತಾ?
ಈ ಕಡೆ ಕರ್ದ, ಆ ಕಡೆ ಕರ್ದ. ಸೈ ಸೆಂಟ್ರಲ್ ಆಗಿಲ್ಲ, ಗಿಡದ ಬುಡ್ದಾಗ ಐತೆ. ಗಿಡ ಬಿಟ್ಟು ಒಂದಡಿ ದೂರದಾಗ ಐತೆ.
ಸೊ ನೋಡಿ ಗೈಸ್, ಇವ್ರದ್ದು ಐಡಿ ಹೆಂಗೈತೆ, ಒಂದ್ಸೂರು ಟ್ಯಾಕ್ಟ್ರಿನೂ ಹೋಗತ್ತೆ. ಸೊ ಸಾಕಷ್ಟು ಜನ ನೋಡ್ತೀರಾ, ಸೆಂಟ್ರಲ್ ಲೈನ್ ಮಾಡ್ತಿರ್ತಾರೆ, ಅದ್ ಸುಮ್ನೆ ವೇಸ್ಟ್. ನೋಡ್ರಿ, ಒಂದ್ಸೂರು ಟ್ಯಾಕ್ಟ್ರಿನೂ ಹೋಗತ್ತೆ, ಹುಲ್ಲು ಎಲ್ಲ ನೋಡ್ರಿ ಏಕ ಐತಂತೆ.
ಹಿಂಗೆ ಯಾಕ ಪೈಪ್ ಲೈನ್ ಆ ಕಡೆ ಈ ಕಡೆ.
ಸೊ ಇನ್ನ ಸೊ ಇದು ಇಲ್ಲಿ ಯಾರ್ದು ತೋಟ? ಇದು ನಿಮ್ದೇನಾ?
ಇದು ನಮ್ದೇ ಸರ್.
ಸಣ್ಣ ಅಡಿಕೆ ಗಿಡ.
ಇವು ಸಣ್ಣ ಅವಕ್ಕಿನ.
ಎಷ್ಟು ವರ್ಷ ನೀವು ಹೆಂಗ್?
ಇವೆರಡು ವರ್ಷವು.
2 ವರ್ಷ ಅಡಿಕೆ ಗಿಡ. ಡ್ರಿಪ್ ಅವಾಗ್ಲೇ ನೀಟಾಗಿ ಕಾಣ್ಲಿಲ್ಲ.
ಇಲ್ಲಿ ನೋಡಿ ಬರ್ರಿ.
ತೋರ್ಸಪ್ಪ ನೀಟಾಗಿ. ಈ ತರ ಮಾಡಿದಾರೆ. ಸೊ ಆ ಕಡೆ ಒಂದು, ಈ ಕಡೆ ಒಂದು. ಸೊ ಸೆಂಟ್ರಲ್ ರೋಡ್ ಆರಾಮಾಗಿ ಹೋಗತ್ತ.
ಗಿಡದ ಬುಡದಾಗೆ. ಟ್ಯಾಕ್ಟ್ರಿ ಓಡಾಡ್ತವೆ. ಇದು ಸೆಂಟ್ರಿಗೆ 10 ಅಡಿ ಸಾಲ ಬಿಟ್ಟಿರೋದು.
ಇದು ಎಷ್ಟು ಎಕರೆ ಹೊಲ?
ಟ್ಯಾಕ್ಟರ್, ದೊಡ್ಡ ಟ್ಯಾಕ್ಟರ್ ಇಲ್ಲೇ ತಿರಿಕೆಮಂಗೆ.
ಸೊ ಇಲ್ಲಿ
ಆ ಕಡೆ ಈ ಕಡೆ ತಿರಿಕೆಮಕ್ ಬದಿನಾಗ ಜಾಗ ಇಲ್ಲ ಅಂದ್ರೆ ಇಲ್ಲೇ ತಿರಿಕೆಮಂಗೆ.
ಅಲ್ಲ, ಇಲ್ಲಿ ಇಲ್ಲಿ ಇದು ಎಷ್ಟು ಇದೆ, ಎಷ್ಟು ಅಡಿ ಅಂತ?
ಇದು 7 ಅಡಿ.
7 ಅಡಿ.
ಇದು 9 ಅಡಿ.
ದೊಡ್ಡ ಅಡಿ, ದೊಡ್ಡ ಅಡಿಕೆ ಹಿಡಿದು ಹೇಳಿಲ್ಲಲ್ಲ, ತೋರ್ಸಪ್ಪ ಅದು.
ಅವು ಅಷ್ಟೇ.
ಎಷ್ಟಡಿ ಅಂದೆ?
7 ಅಡಿ 7 9.
7 9.
ಹಾ.
ಸೊ ಇದು ಎಷ್ಟು ಎಕರೆ ಐತೆ ಹೇಳ್ರಿ ಹೊಲ?
ಇದು 1 ಎಕರೆ, 1.25 ಎಕರೆ ಐತಿ ಇದು.
1.25 ಎಕರೆ ಐತೆ.
ಹಾ.
ಸೊ ಇವು ದಂಡೆನ ಪಾಕೆಟ್ ಸಸಿನ?
ಇವು ಪಾಕೆಟ್ ಸಸಿನೇ.
ಎಲ್ಲ ಪಾಕೆಟ್ ಸಸಿನೇ? ದಂಡೆ ಏನಿಲ್ಲ.
ಎಲ್ಲ ಪಾಕೆಟ್ ಸಸಿ. ಹಾ.
ಹಾ ಹಾ
ಇವು 600 ಕಡೆ ಇದಾವೆ ಇವು.
ಸೊ ಅಲ್ಲ, ಏನ ನಮ್ಗೆ ಎಳ್ನೀರ್ ಗಿಳ್ನೀರ್ ಏನೋ ತೋಟ ಗೀಟ ಚೆನ್ನಾಗ್ ಮಾಡಿದ್ರ?
ಸುತ್ತ ಇರೋವೆಲ್ಲ ನಮ್ಮ ತೆಂಗಿನ ಗಿಡ.
ಹಾ, ಸುತ್ತ ಹಾಕಿರ.
ಯಾವ ಕಿತ್ಕೊಳ್ರಿ.
ಸೊ ಆಲ್ರೆಡಿ ಅಡಿಕೆ ಹಿಡಿಕಕ್ಕಿಂತ ಮುಂಚೆ ಇಕ್ಕಿರಂಗಿದ್ದೀರಾ?
ಹಾ, ಒಳೆ ಅವು ನಮ್ ತಾತನ ಕಾಲದವ ಅವು.
ಹಳೆ ನಿಮ್ ತಾತನ ಕಾಲದವು. ಚೆನ್ನಾಗೈತೆ ಹೊಲ. ರೋಟ್ರು ಏನೇನೋ ಐತೆ ನಿಮ್ದೇ ಏನೋ?
ನಮ್ದೇ ಟ್ಯಾಕ್ಟ್ರಿ ಐತೆ ಸಣ್ಣದು, ಫೋರ್ಸು.
ನೋಡ್ರಿ, ರೈತರು ಅವರೇ ಒಂದು ಸ್ವಂತ ಟ್ಯಾಕ್ಟ್ರಿ ಇಕ್ಕ್ಯಾರೆ. ಯಾವ್ದಪ್ಪ ಟ್ಯಾಕ್ಟ್ರಿ?
ಬಾಡಿಗೆ ಕೊಡಕ್ ಆಗಲ್ಲ ಅದು ಫೋರ್ಸು.
ಟ್ಯಾಕ್ಟ್ರಿ ಯಾವ್ದು? ನೋಡ್ರಿ, ಫೋರ್ ಸಿಕ್ಕ್ಯಾರಂತೆ.
ನಾವೇ ಹೊಡಿತೀವಿ, ನಾವೇ ರೋಟ್ರು, ಐದು ಬಾಳು ಎಲ್ಲ ನಾವೇ ನಮ್ರಾಗೆ ಹೊಡ್ಕೊಂತೀವಿ.
ಹಾ, ಎಲ್ಲ ನೀವು ಹೊಡಿತೀರಾ ಒಟ್ಟು?
ಹಾ, ನಮ್ ಟ್ಯಾಕ್ಟ್ರಿ
ನೋಡ್ರಿ, ಅಡಿಕೆ ತೋಟ ಇಟ್ಕೊಂಡ್ರೆ ಟ್ಯಾಕ್ಟ್ರಿ ಇಕ್ಕಳ್ರಿ. ಸೊ ವರ್ಷಕ್ಕೆ ಎಷ್ಟಾತಪ್ಪ ಬಂಡವಾಳ ಆಗತ್ತೆ.
ಆಗುತ್ತೆ.
ಸೊ ಹೊಡಿತಿರ್ಬೇಕು 2-3 ತಿಂಗಳಿಗೆ, ಒಂದ್ 5-6 ತಿಂಗಳಿಗೆ ಒಂದ್ಸಲಿ.
ಹುಲ್ ಬೆಳ್ದಂಗೆ ನೋಡಿ, ಬೆಳ್ದೈತಿ, ಹೊಡಿಬೇಕಿದೆ.
ಯಾಕಲ್ಲ?
ಮಳೆ ಕಮ್ಮಿ ಆಗ್ಲಿ ಅಂತ ಕಾಯ್ತಾ ಇದೀನಿ. ಮಳೆ ಬರ್ತೈತಲ್ಲ ಡೈಲಿ, ಇಲ್ಲಾಂದ್ರೆ ಹೊಡಿಬೇಕಾಯ್ತು. ಹುಲ್ ಬೆಳ್ದೈತಿ ಇವಾಗ.
ಸೊ ಏನ್ ಹೊಡಿತೀರಾ? ರೋಟ್ ಹೊಡಿತೀರಾ? ಏನೋ
ಇಲ್ಲ, ಇವಾಗ ಕಲ್ಟಿವೇಟರ್ ಕೈ ಬಿಡ್ತೀನಿ.
ಕಲ್ಟ್ರೇಟ್ ಹೊಡಿತೀರಾ?
ಇನ್ 3 ತಿಂಗಳು ಬಿಟ್ಟು ಇದಕ್ಕೇನೆ ಪಪ್ಪಾಯ ಹಾಕೋದು.
ಸೊ ಒಂದೇ ಸುತ್ತ ಹೋಗೋದು ಟ್ಯಾಕ್ಟ್ರಿ?
ಇಲ್ಲ, ಎರಡೆರಡು ಸತಿ.
ಎರಡು ಸುತ್ತ.
9 ಅಡಿಗೆ ಎರಡೆರಡು ಸತಿ, 7 ಅಡಿಗೆ ಒಂದೇ ಸತಿ.
ಹಾ ಹಾ 7 9.
ಹಾ, 7 9.
ಸೊ ನೋಡ್ರಿ, 7 9 ಅಂತೆ. ಅವು ದೊಡ್ಡವು, ಅವು ಅಷ್ಟೇ, ಎಲ್ಲ ಅಷ್ಟೇ. ಸೊ 7 9 ಕೆರೆ. ಸೊ ಇವಾಗ ಏನ ಎಳ್ನೀರ್ ಪಲ್ನೀರ್ ಕುಡಿಯಕ್ ಹೋಗ್ತೀವಿ.
ಇವಾಗ ಇದಕ್ಕೆ ಪಪ್ಪಾಯ ಹಾಕ್ಬೇಕು ಇನ್ 3 ತಿಂಗಳು ಬಿಟ್ಟು.
ನೋಡ್ರಿ,
ಇದ್ರಾಗೆ ಸೆಂಟ್ರಿಗೆ ಮೇಲೆ 1 ಎಕರೆ ಬೀಳ ಐತೆ, ಅದಕ್ಕೆ ಇದಕ್ಕೂ ಪಪ್ಪಾಯ ಹಾಕ್ತಿವಿ.
ಪಪ್ಪಾಯ ಹಾಕ್ತಾರಂತೆ. ನೋಡ್ರಿ, ಅದನ್ನು ವಿಡಿಯೋ ಮಾಡಾಕ್ತಿವಲ್ಲ. ನೋಡ್ರಿ, ಈಗ ಎಳ್ನೀರ್ ಏನಾನ ಇದಾವೇನಪ್ಪ?
ಐದೆ, ಬರ್ರಿ ಕುಡಿಯೋಣ.
ಸೊ ನಾವು ವಿಡಿಯೋ ಮಾಡಕ್ ಬಂದಿರೋದ್ರಿ, ಎಳ್ನೀರ್ ಕುಡಿಯೋಣ ಬನ್ರಿ.
ನೋಡ್ರಿ, ಅವರೆಲ್ಲ ನಮ್ ಫ್ರೆಂಡ್ಸು.
ಸೊ ಎಲ್ಲ ಹಿಂದೆ ಹುಡುಗರು ಇದಾರ.
ಹಾ, ಇವೆಲ್ಲ ನಮ್ಮ ಹುಡುಗರು.
ಸೊ ಈಗ ವಿಡಿಯೋ ಮಾಡಕ್ಕೆ ಎಲ್ಲ ಹೆಲ್ಪ್ ಮಾಡಕ್ ಬಂದಾರೆ. ಈಗ ಬನ್ನಿ ಡೈರೆಕ್ಟ್ ಎಳ್ನೀರ್ ಕುಡಿಯುವ.
ಎಲ್ಲ
ಅಲ್ಲ, ಇದು ಟೋಟಲ್ ಎಷ್ಟು ಅಡಿಕೆ ಇರೋದು ನಿಮ್ಮ ಟೋಟಲ್?
ಟೋಟಲ್ 1000.
ಸೊ ನೀರು ಬೋರು ಏನು ಎತ್ತ ಎಷ್ಟು
ಮೊನ್ನೆ ಒಂದ್ ಕೊರ್ಸಿವಿ ಬರಗಾಲದಾಗೆ.
ನೋಡ್ರಿ, ಇಲ್ಲೇ ಬರಗಾಲದಾಗ ಕೊಟ್ಟಿದ್ರಂತೆ ನೋಡ್ರಿ.
2.5 ಇಂಚ್ ಬಿದ್ದ ನೀರು.
ಸೊ ಮೇನ್ ಫೇರ್ ಹಾಕಿರ, ಕೇಬಲ್ ಹಾಕಿಲ್ಲ.
ಮನೆ ಕಳ್ಳರು ಕೊಯ್ಕೊಂಡು ಹೋದ್ರು.
ನೋಡ್ರಿ, ಕಳ್ರೆಲ್ಲ ಕೊಯ್ಕೊಂಡಾರೆ. ಸೊ ಹಂಗಾಗಿ ನೋಡ್ರಿ, ಮೇನ್ ಫೇರ್ ಹಾಕ್ಯಾರೆ ನೋಡ್ರಿ, 3 ಅಡಿನೂ ಬಿಟ್ಟಿಲ್ಲ ನೋಡಿ.
ಹಾ, ಅದಕ್ಕೆ ಮೈನ್ ಸರ್ ಹಾಕಿದೆ ಮೇಲೆ. ಇಷ್ಟು ಬಿಟ್ಟಿಲ್ಲ, 3 ಅಡಿನೂ ಬಿಟ್ಟಿಲ್ಲ. ಹಾ, ಅದನ್ನು ಕೊಯ್ಕೊಂಡೋಗ್ಯಾರೆ.
ಹಂಗಾಗಿ ಮೇನ್ ಸೇರ್ ಹಾಕ್ಯಾರೆ, ನೀವು ಗೊತ್ತಾಗುತ್ತೆ ಕೇಬಲ್ ಹಾಕ್ಬೇಕು ಕಾರಣಾಂತರದಿಂದ ಹಾಕ್ಯಾರೆ. ಅಲ್ಲ, ವೋಲ್ಟೇಜು TC ರಂಗ್ ಐತೆ ಅಲ್ಲಿ.
ಹಾ, TC ಮೊನ್ನೆ ಅಕ್ರಮ ಸಕ್ರಮ ಕಟ್ಟಿ 2 ವರ್ಷ ಆಗಿತ್ತು, ಬಂದೈತೆ.
ನೋಡಿ ವೀಕ್ಷಕರೇ, ಎಂತ ಎಂತ ಯೋಜನೆಯಪ್ಪ?
ಅಕ್ರಮ ಸಕ್ರಮ ಗೌರ್ಮೆಂಟ್ ಇಂದ.
ನೋಡ್ರಿ, ರೈತರು ಸೌಲಭ್ಯ ಯೂಸ್ ಮಾಡ್ಕೊಳ್ರಿ. ನೋಡ್ತಿರ್ಬೋದು TC ಅಕ್ರಮ ಸಕ್ರಮ ಯೋಜನೆ ಅಡಿಯಲ್ಲಿ ಬಂದೆ TC. ನೋಡ್ರಿ, ಈ ತರ ಮಾಡ್ಯಾರೆ, ಚೆನ್ನಾಗೈತೆ ತೋಟ. ಇವಾಗ ಗೈಸ್ ನೋಡ್ರಿ, ಸೊ ಅಡಿಕೆ ತೋಟ ಐತೆ ಅಂದಮೇಲೆ TC ಇರಲೇಬೇಕು, ಯಾಕಂದರೆ ವೋಲ್ಟೇಜ್ ಕಮ್ಮಿ ಇರುತ್ತೆ. ಸೊ ಹಂಗಾಗಿ ಅವ್ರದ್ದೇ ಒಂದು TC ಐತಂತೆ. ನೋಡ್ರಿ, TC GC ಎಲ್ಲ ಇಕ್ಕ್ಯಾರೆ ಚೆನ್ನಾಗಿ. ನೋಡ್ರಿ, ಇದೇ TC. So voltage ಇರುತ್ತೆ ಯಾವಾಗಲೂ, ಪ್ರಾಬ್ಲಮ್ ಇರಲ್ಲ, ಏನಿರಲ್ಲ. ಬೆಸ್ಟ್ ರೈತರಿಗೆ. ಸಕ್ರಮ ಅಕ್ರಮ ಯೋಜನೆ ಅಡಿಯಲ್ಲಿ ಬಂದೈತೆ TC. ನೋಡ್ರಿ, ಎರಡು ಬೋರು. ಬರ್ರಿ ಎಳ್ನೀರು ಕುಡಿಯುವ. ಗೈಸ್, ಕಾಯಿ ತಿನ್ನುವಾಗ ಯೂಟ್ಯೂಬ್ ಲೈವ್ ಇದ್ದೆ. ಸೊ ಹಂಗಾಗಿ ವಿಡಿಯೋ ಮಾಡೋಕೆ ಹೋಗಲಿಲ್ಲ. ಸೊ ಯೂಟ್ಯೂಬ್ ಫುಲ್ ಲೈವ್ ಇದ್ದೆ ಅವಾಗ ವಿಡಿಯೋ ಆದಷ್ಟಕ್ಕೆ. ಸೊ ನೋಡ್ರಿ, ಒಂದು ಮೂರ್ನಾಲ್ಕು ಕಾಯಿ ತಿಂದ್ವಿ. ನೋಡ್ರಿ, ಸುಲಿತಾರೆ, ಸುಲ್ಕೊಂಡು ಮೂವರು ನಾಲ್ವರು ಇದ್ವಿ. ಸೊ ಹಂಗಾಗಿ ಎಲ್ಲ ಕಾಯೆಲ್ಲ ತಿಂದ್ವಿ. ಲೈಕ್, ಶೇರು, ಕಮೆಂಟ್, ಸಬ್ಸ್ಕ್ರೈಬ್. ಹೊಸಬ್ರು ಇವಾಗ ನನ್ನ ಚಾನಲ್ ವಿಸಿಟಿಂಗ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೊಡ್ರಿ. ಇದೇ ಥರ ಅಗ್ರಿಕಲ್ಚರ್ ರಿಲೇಟೆಡ್ ವೀಡಿಯೋಸ್ ಮಾಡ್ತಿರ್ತೀನಿ. Love you all, thank you so much. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಎಲ್ಲರಿಗೂ take care, tata, bye from agriculture vlogs. Subscribe ಹಾಕೊಂಡು ಕಮೆಂಟ್ ಮಾಡಿರಿ, ಶೇರು, ಲೈಕು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.